R D ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸಾಮರಸ್ಯದ ಸಂದೇಶ ಸಾರಿದ ಶ್ರೀ ಬಸವಲಿಂಗ ಪ್ರಭು ಸ್ವಾಮೀಜಿ. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಪವನಪುತ್ರ ಶ್ರೀ ಆಂಜನೇಯ ಸ್ವಾಮಿಯ ಪವಿತ್ರ ಪಾವನ ತಾಣ ಸುಕ್ಷೇತ್ರ ಹಲಗಲಿ ಗ್ರಾಮದಲ್ಲಿ ವಿಶ್ವ ಹಿಂದೂ ಪರಿಷತ್ ವಿಜಯಪುರ ಜಿಲ್ಲೆ ಬಬಲೇಶ್ವರ ಪ್ರಖಂಡ ಇವರ ಸಹಯೋಗದಲ್ಲಿ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದ ಶ್ರೀ ಅವಧೂತೇಶ್ವರ ಆಶ್ರಮದಲ್ಲಿ ಆಯೋಜಿಸಲಾದ ಸಂತರ ನಡೆ ಸಾಮರಸ್ಯದ ಕಡೆ, ಎಲ್ಲರೂ ಸೇರೋಣ ಕೂಡಿ ಬಾಳೋಣ ಎಂಬ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ವಿಜಯಪುರ ಜ್ಞಾನ ಯೋಗಾಶ್ರಮದ ಪರಮಪೂಜ್ಯ ಶ್ರೀ ಬಸವಲಿಂಗ ಪ್ರಭು ಸ್ವಾಮೀಜಿ ಸಾಮರಸ್ಯದ ಸಂದೇಶ ಸಾರಿದ್ದರು. ಭಾರತ ದೇಶ ಸನಾತನ ಪರಂಪರೆಯನ್ನು ಅನುಸರಿಸುವ ದೇಶವಾಗಿದೆ. ಆದ್ದರಿಂದ ಇಲ್ಲಿ ಪ್ರತಿಯೊಬ್ಬನೂ ಸಾಮರಸ್ಯದಿಂದ ಬದುಕಿದರೆ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ಎಂದರು. ಕಾರ್ಯಕ್ರಮದ ನಿಮಿತ್ತ ಇಡೀ ಗ್ರಾಮದುದ್ದಕ್ಕೂ ಪ್ರತಿ ಮನೆ ಮನೆಗಳ ಮುಂದೆ ರಂಗೋಲಿ ಹಾಕಿ, ಪುಷ್ಪಗಳಿಂದ ಅಲಂಕರಿಸಿ, ತಳಿರು ತೋರಣಗಳಿಂದ ಶೃಂಗಾರ ಮಾಡಲಾಗಿತ್ತು. ಪೂರ್ಣ ಕುಂಭ ಮತ್ತು ಸುಮಂಗಲೆಯರ ಆರತಿಯೊಂದಿಗೆ ಸ್ವತಃ ಆಯಾ ಮನೆಗಳಿಗೆ ಪಾದಯಾತ್ರೆಯ ಮೂಲಕ ತೆರಳಿದ ಪೂಜ್ಯ ಶ್ರೀ ಬಸವಲಿಂಗ ಪ್ರಭು ಅಪ್ಪಾಜಿಯವರು ಪ್ರತಿ ಮನೆಯ ದೇವರ ಜಗಲಿಯ ಮೇಲೆ ದೀಪ ಬೆಳಗಿಸಿ ಈ ನಮ್ಮ ದೇಶದಲ್ಲಿ ಎಲ್ಲರೂ ಸಾಮರಸ್ಯದಿಂದ ಬದುಕಬೇಕು ಎಂದು ಸಂದೇಶ ಸಾರಿದರು. ಕಾರ್ಯಕ್ರಮದುದ್ದಕ್ಕೂ ಜೈ ಶ್ರೀರಾಮ್ ಎನ್ನುವ ಜಯಘೋಷಗಳು, ಶ್ರೀರಾಮ್ ಮಂತ್ರಗಳು ಮೊಳಗಿದವು. ಒಂದು ಕಡೆಯಾದರೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂಗಳು ಎಂದು ಎನ್ನುವ ವಾಕ್ಯದ ಪಠಣೆ, ನಾವೆಲ್ಲರೂ ಒಂದೇ ಎನ್ನುವ ಉದ್ದೇಶದಿಂದ ಜನಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬ ಕಾರ್ಯಕರ್ತರ ಬಾಯಲ್ಲಿ ಉಚ್ಚಾರವಾಗುವ ನೋಟ ಕಣ್ಮನ ಸೆಳೆಯಿತು. ತಿಕೋಟಾ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು, ಆಶೀರ್ವಚನ ನೀಡಿದರು. ಪ್ರಮುಖರಾದ ವಿಶ್ವ ಹಿಂದೂ ಪರಿಷತ್ ಕ್ಷೇತ್ರೀಯ ಧರ್ಮಾಚಾರ ಸಂಪರ್ಕ ಪ್ರಮುಖರು ಶ್ರೀ ಬಸವರಾಜ್ ಜಿ, ಉತ್ತರ ಪ್ರಾಂತ ಧರ್ಮಾಚಾರ ಸಂಪರ್ಕ ಪ್ರಮುಖ ಶೇಖರಗೌಡ ಹರ್ನಾಳ್, ಮಠ ಮಂದಿರ ಪ್ರಮುಖ ಉಮೇಶ್ ಗುಳಬಾಳ್, ಬಜರಂಗದಳ ಜಿಲ್ಲಾ ಸಂಯೋಜಕ ಅರ್ಜುನ್ ಬಡಚಿ, ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ ರೂಡಗಿ, ಜಿಲ್ಲಾ ಕಾರ್ಯದರ್ಶಿ ಸಿದ್ದು ಹೂಗಾರ್, ತಾಲೂಕಾ ಕಾರ್ಯದರ್ಶಿ ವಿನಾಯಕ್ ಕುಂಬಾರ್, ಬಜರಂಗದಳ ಸಂಯೋಜಕ ಶ್ರೀ ಪ್ರವೀಣ್ ಬಿರಾದಾರ್, ಸಹ ಕಾರ್ಯದರ್ಶಿ ಸಂಗಮೇಶ್ ಅಥಣಿ, ಬಾವರಾಜ್ ಹೂಗಾರ್, ಭೀಮು ಕಂಬಾಗಿ, ವಿನೋದ್ ಶಿಂದೆ, ಅನಿಲ್ ಕೋಲ್ಕಾರ್ ಸೇರಿದಂತೆ ಇತರ ಪ್ರಮುಖರು ಪಾಲ್ಗೊಂಡಿದ್ದರು. ವರದಿ ಸುರೇಶ್ ಜಾಮಗೋಡ್, R D news, Babaleshwar.